ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈಗ ನೋಡ್ತಿರ್ಬೋದು, ಇದೆಲ್ಲ ಇದು ಸಿಂಪಲ್ ವರ್ಕು. ಬ್ಯಾಕ್ ಸೈಡ್ ಎಲ್ಲ ಫುಲ್ ಬುಟ್ಟೀಸ್ ಬಂದಿದೆ. ಗ್ರೀನ್ ಮೇಲೆ ಪಿಂಕ್ ವರ್ಕ್ ಮಾಡಿರೋದು. ಇದು ತುಂಬಾ ಚೆನ್ನಾಗೈತೆ. ಇದು ಬಂದ್ಬಿಟ್ಟು ಸ್ಲೀವಿಗೆ, ಇದು ಎಲ್ಲ ಫುಲ್ ಸ್ಲೀವ್ಸಿಗೆ ಬಂದೈತೆ. ಇದು ಬಂದ್ಬಿಟ್ಟು ನೆಟ್ ಮೇಲೆ ವರ್ಕ್ ಮಾಡಿರೋದು. ಇದು ಬ್ಯಾಕ್ ಸೈಡು, ಇದು ಬೋಟ್ ನೆಕ್ಕಿಗೆ. ಇದು ಪಿಂಕ್ ಬ್ಲೌಸ್ ಮೇಲೆ ಗ್ರೀನ್ ವರ್ಕ್ ಮಾಡಿರೋದು. ಇದು ಮಾತ್ರ ತುಂಬಾ ಚೆನ್ನಾಗಿದೆ. ಇದು ನೀವು ನೋಡ್ತಾ ಇರ್ಬೋದು, ಆವಾಗಲೇ ಫಿಕ್ಸ್ ಮಾಡಿ ಇದು ನೆಟ್ ಮೇಲೆ ವರ್ಕ್ ಮಾಡ್ತಾ ಇರೋದು. ಬ್ಲೌಸ್ ಬಂದ್ಬಿಟ್ಟು ಪಿಂಕ್ ಕಲರೇ, ಪಿಂಕ್ ಕಲರ್ ನೆಟ್ ಮೇಲೇ ವರ್ಕ್ ಮಾಡ್ತಾ ಇರೋದು. ಇದರಲ್ಲಿ ನಾವು 3 ಕಲರ್ ಯೂಸ್ ಮಾಡಿದ್ದೀವಿ, ಪಿಂಕು, ಗ್ರೀನು ಮತ್ತು ಗೋಲ್ಡು. ಇದು ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಮದುವೆ ಬ್ಲೌಸಿಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ರಿಸೆಪ್ಷನಿಗಾಗಲಿ ಮತ್ತು ಮುಹೂರ್ತಕ್ಕಾಗಲಿ ತುಂಬಾ ಚೆನ್ನಾಗಿರುತ್ತೆ ನಿಮಗೆ. ಇದು ಬಂದ್ಬಿಟ್ಟು ಫ್ರಂಟು. ಈಗ ನಾವೆಲ್ಲ ಸಿಂಗಲ್ ಲೇಯರೆಲ್ಲ ಹಾಕಿರೋದು ನೆಟ್ಟು. ಬೋಟ್ ನೆಕ್ಕಿಗೆ ಬರುತ್ತೆ ಇದು. ಇದು ಬಂದ್ಬಿಟ್ಟು ಸ್ಲೀವಿಗೆ. ಸ್ಲೀವ್ ಅಷ್ಟೇ ಎಲ್ಲ ಫುಲ್ ಫ್ಲವರ್ ಟೈಪ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಹೆವಿ ವರ್ಕ್ ಬಂದಿದೆ.